Hello everyone, welcome back to my channel. ನನ್ನ ಹೆಸರು ಸುಮಾ ಅನಿಲ್, ದುಬೈಯಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನನ್ನ ಮಕ್ಕಳೊಂದಿಗೆ ನನ್ನ ದಿನಚರಿಯಲ್ಲಿ ಏನೇನೆಲ್ಲ ಮಾಡ್ತಾ ಇರ್ತೀನಿ ಅನ್ನೋದನ್ನು ಒಂದು ಚಿಕ್ಕ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮಕ್ಕಳಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ವಿಷಯವನ್ನಾದರೂ ನೀವು ನನಗೆ ಕಮೆಂಟ್ ಮಾಡಿ ಕೇಳಬಹುದು.
ಫ್ರೆಂಡ್ಸ್, ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಎರಡು ಟೈಮಲ್ಲೂ ನನಗೆ ಟೀ ಕುಡಿಯುವಂಥ ಒಂದು ಹ್ಯಾಬಿಟ್ ಇದೆ. ಹಾಗಾಗಿ ಟೀನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ಬೋದು. ಟೀನ ಒಬ್ರೊಬ್ರು ಒಂದೊಂದು ರೀತಿಯಾಗಿ ಮಾಡ್ಕೊಳ್ತಾರೆ. ನಾನು ಜಸ್ಟ್ ಇಲ್ಲಿ ನಾನು ಒಬ್ಬಳಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಹಾಲು, ಸಕ್ಕರೆ, ಟೀ ಪುಡಿ ಹಾಗೆಯೇ ಸ್ವಲ್ಪ ಶುಂಠಿಯನ್ನು ಸೇರಿಸ್ಕೊಂಡ್ಬಿಟ್ಟು ಡೈಲಿ ಟೀನ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ಏಲಕ್ಕಿಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಳ್ತಾ ಇರ್ತೀನಿ, ಟೇಸ್ಟಿಯಾಗಿರುತ್ತೆ. ಡೈಲಿ ಮಾರ್ನಿಂಗ್ ನಾನು 5 ಓ ಕ್ಲಾಕಿಗೆ ಏಳೋದು. ಹಾಗೆ ನನ್ನ ಹಸ್ಬೆಂಡು ಮಾರ್ನಿಂಗ್ ಶಿಫ್ಟ್ ಇದ್ದಾಗ ಅವರು 5:30ಗೆ ಹೋಗಿಬಿಡ್ತಾರೆ. ಹಾಗಾಗಿ ನಂತರ ನನ್ನ ಮಗನನ್ನು ಎಬ್ಬಿಸ್ಕೊಂಡು ಅವನಿಗೆ ರೆಡಿ ಮಾಡಬೇಕು. ಇಲ್ಲಿ ಅವನಿಗೆ 6:15ಕ್ಕೆ ಅಂದರೆ 6:15ಗೆ ಅವನಿಗೆ ಬಸ್ ಪಿಕಪ್ ಮಾಡುತ್ತೆ. ಹಾಗಾಗಿ ಅಷ್ಟೊತ್ತಿಗೆ ಹೋಗಿ ಅವನಿಗೆ ನಾನು ಡ್ರಾಪ್ ಮಾಡಿ ಬರಬೇಕು. ಇದೆಲ್ಲ ನನ್ನ ಮಾರ್ನಿಂಗ್ ವರ್ಕ್ ಆದ ನಂತರ ನಾನು ಆರಾಮಾಗಿ ಒಂದು ಕಪ್ಪು ಟೀನ ಮಾಡಿಕೊಂಡು ಕುಡಿದು ರಿಲ್ಯಾಕ್ಸೇಷನ್ ಮಾಡ್ಕೊತೀನಿ. ನಂತರವಾಗಿ ನನ್ನ ಇನ್ನೊಬ್ಬ ಚಿಕ್ಕ ಮಗ ಇದ್ದಾನೆ, ಅವನು ಏಳ್ತಾನೆ. ಅವನು ಎದ್ದ ಮೇಲೆ ಅವನ ದಿನಚರಿಯನ್ನು ನೋಡ್ಕೊಳ್ಳೋ ಅಂಥದ್ದು ನನ್ನ ಡ್ಯೂಟಿ ಶುರುವಾಗುತ್ತೆ. ಇವತ್ತು ನಾನು ಅವನಿಗೆ ಮಾರ್ನಿಂಗು ಎಳ್ನೀರನ್ನು ಕೊಡ್ತಾ ಇದ್ದೀನಿ, ನೀವು ನೋಡ್ಬೋದು. ನೋಡಿ, ನಮಗೆ ಎಳ್ನೀರಂತೂ ಇಲ್ಲಿ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ನಮಗೆ ಇಲ್ಲಿ ಒಂದು ದಿರಾಮು ಬಂದು ನಮ್ಮ ಇಂಡಿಯನ್ ಕರೆನ್ಸಿಗೆ 22 ರುಪೀಸ್ ಸಮಥಿಂಗ್ ಆಗುತ್ತೆ. ಹಾಗಾಗಿ ಹೆಚ್ಚು ಕಡಿಮೆ ನನಗೆ ಇದು 105 ರೂಪಾಯಿ ಬಿತ್ತು ಅಂತಂದು ಅನಿಸುತ್ತೆ ನನಗೆ. ನೋಡಿ, ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನಿವತ್ತು ಅವನಿಗೆ ಎಳ್ನೀರನ್ನು ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಸ್ಟಮಕ್ ಪೇಯ್ನ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ಇಂತಹ ಟೈಮಲ್ಲಿ ಅಥವಾ ಮಾಮೂಲಿ ಟೈಮಲ್ಲಾದರೂ ಕೂಡ ನಾವು ಅವಾಗಿವಾಗ ಸ್ವಲ್ಪ ಖಾಲಿ ಹೊಟ್ಟೆಗೆ ಎಳ್ನೀರು ಕೊಡೋದ್ರಿಂದ ಅವರು ಕೂಡ ತುಂಬ ಹೆಲ್ತಿಯಾಗಿರ್ತಾರೆ. ಟೈಮ್ ಸಿಕ್ಕಾಗೊಮ್ಮೆ ಮಕ್ಕಳಿಗೆ ಎಳ್ನೀರನ್ನು ಕುಡಿಸ್ತಾ ಇರಿ. ನಮ್ಮ ಔಟ್ ಲುಕಿಂಗ್ ವ್ಯೂ ಹೇಗೆ ಕಾಣ್ತಿದೆ ಅಂತ ನೀವು ನೋಡ್ಬೋದು. ಮಾರ್ನಿಂಗು ಬಾಲ್ಕನಿಲಿ ಕೂತ್ಕೊಂಡು ಯಾವಾಗಲೂ ಅವನು ನೋಡ್ತಾ ಇರ್ತಾನೆ. ಹಾಗೆ ನಾನು ಕೂಡ ಬಾಲ್ಕನಿಲಿ ನೋಡ್ತಾ ಟೀ ಕುಡಿತಾ ಇರ್ತೀನಿ. ನಾವಿರೋದು ಫ್ಲಾಟಲ್ಲಾಗಿರೋದ್ರಿಂದ, ಹಾಗೆ ಇದು ಹೊರದೇಶ ಆಗಿರೋದ್ರಿಂದ ಇಲ್ಲಿ ದೇವರ ಮನೆ ಕೂಡ ಇಲ್ಲ. ಹಾಗಾಗಿ ನಮಗಿರ್ತಕ್ಕಂತಹ ಪ್ಲೇಸಲ್ಲಿ, ಅಂದರೆ ನನ್ನ ಹಾಲಲ್ಲೇ ಒಂದು ಶೆಲ್ಫನ್ನು ಹಾಕಿಸ್ಕೊಂಡ್ಬಿಟ್ಟು ದೇವರನ್ನು ಇಟ್ಕೊಂಡಿದ್ದೀನಿ.
ಪೂಜೆ ಎಲ್ಲ ಆದ ನಂತರ ನಾನು ತಿಂಡಿ ತಿಂತಾ ಇದ್ದೀನಿ. ಅವನು ನನಗಿಂತ ಮುಂಚೆನೇ ತಿಂಡಿ ತಿಂದುಬಿಟ್ಟಿದ್ದ, ಹಾಗಾಗಿ ನಂದು ಸ್ವಲ್ಪ ಲೇಟ್ ಆಯಿತು ಅಲ್ವಾ. ಮತ್ತೆ ಬಂದಿದ್ದಾನೆ, ಅಮ್ಮ ನೀನು ನನಗೆ ತಿನ್ನಿಸು ಅಂತ ಹೇಳಂತಂದು. ಸೊ ಕೂರಿಸ್ಕೊಂಡು ತಿಂತಾ ಇದ್ದೀನಿ. ಹಾಗೆ ಸೆಲ್ಫಿಯನ್ನು ಆನ್ ಮಾಡಿಟ್ಕೊಂಡು ನಾವಿಬ್ಬರು ಇಲ್ಲಿ ನೋಡ್ಬೋದು ಟಿಫಿನನ್ನು ಮಾಡ್ತಾಯಿದ್ದೀವಿ. ಮಕ್ಕಳನ್ನು ಕರ್ಕೊಂಡು ಅವರು ಚಿಕ್ಕವರಿದ್ದಾಗ ಈ ಥರ ನಾವು ಕೈ ತುತ್ತನ್ನು ಅವರಿಗೆ ಕೊಡ್ತಾ ಇರಬೇಕು. ಆವಾಗ ನಮ್ಮ ಅವರ ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ದೊಡ್ಡವರಾದರೂ ಪರವಾಗಿಲ್ಲ, ಆವಾಗಲೂ ಕೂಡ ನಾವು ಅವಾಗಿವಾಗ ಅವರಿಗೆ ಊಟ ಮಾಡಿಸ್ಬೇಕು. ಇದರಿಂದ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಹಾಗೆ ನಮ್ಮ ಜೊತೆಗೆ ಅವ್ರ ಬಾಂಡಿಂಗ್ ಕೂಡ ಚೆನ್ನಾಗಿರುತ್ತೆ. ಟಿಫಿನ್ ಎಲ್ಲ ಆದಮೇಲೆ ನಂದು ಸ್ವಲ್ಪ ಕೆಲಸವನ್ನು ಮಾಡಿಕೊಂಡು ಸ್ವಲ್ಪ ಫ್ರೀ ಟೈಮ್ನನ್ನು ಮಾಡಿಕೊಂಡು ಅವನಿಗೆ ರೀಡಿಂಗ್ ರೈಟಿಂಗ್ ವರ್ಕ್ಗಳ ಬಗ್ಗೆ ಸ್ವಲ್ಪ ಏನಾದರೂ ಹೇಳ್ಕೊಡ್ತೀನಿ. ಅವನಿನ್ನೂ ಸ್ಕೂಲಿಗೆ ಹೋಗ್ತಾ ಇಲ್ಲ, ನೆಕ್ಸ್ಟ್ ಇಯರಿಂದ ಅವನು ಸ್ಕೂಲಿಗೆ ಹೋಗ್ತಾನೆ. ಹಾಗಾಗಿ ಅವನಿಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಏನೇನು ಬೇಕು ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇರ್ತೀನಿ. ನಂತರವಾಗಿ ಅವನು ತನಗೆ ಇಷ್ಟವಾಗಿರ್ತಕ್ಕಂತಹ ಯಾವುದಾದ್ರೂ ಆಟವನ್ನು ಆಟ ಆಡ್ಕೊತ ಕೂತ್ಕೊತಾನೆ. ಹೋಗಿಬಿಟ್ಟು ನಾನು ನನ್ನ ಉಳಿದಂತಹ ಕೆಲಸವನ್ನು ಮಾಡ್ಕೊಂಡು ಬರ್ತೀನಿ. ಈ ಥರ ಲೆಗೋ, ಪಝಲ್ಸ್, ಬ್ಲಾಕ್ಗಳನ್ನು ಜೋಡಿಸುವಂಥದ್ದನ್ನು ಚಿಕ್ಕ ಮಕ್ಕಳಿಗೆ ನಾವು ಕೊಡಿಸ್ಬೇಕು. ಇದರಿಂದ ಅವರು ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ಹಾಗೆಯೇ ಅವ್ರಿಗೂ TV, ಮೊಬೈಲ್ಗಳನ್ನು ಜಾಸ್ತಿ ನೋಡೋದಿಲ್ಲ. ಡಿಫ್ರೆಂಟಾಗಿ ಯಾವ್ಯಾವ ಥರ ಜೋಡಿಸ್ಬೋದು ಅಂತ ತಾವೇ ಯೋಚನೆ ಮಾಡ್ತಾ ಜೋಡಿಸ್ತಾ ಹೋಗ್ತಾರೆ. ತುಂಬ ಹೊತ್ತು ಟೈಮ್ ತೊಗೊಳುತ್ತೆ. ಇದರಿಂದ ಅವ್ರಿಗೂ ಕೂಡ ಒಂದು ಹ್ಯಾಪಿನೆಸ್ ಸಿಗುತ್ತೆ, ಹಾಗೆಯೇ ನಮ್ಮ ವರ್ಕ್ ಕೂಡ ಆಗುತ್ತೆ. ಸೊ ನನ್ನ ವರ್ಕಿಂಗ್ ಟೈಮಲ್ಲಿ ನಾನು ಈ ಥರದ ವರ್ಕ್ಗಳನ್ನು ಅವರಿಗೆ ಕೊಡ್ತಾ ಇರ್ತೀನಿ. ಹಾಗೆ ಸಾಯಂಕಾಲ ಮಕ್ಕಳು ಎದ್ದ ತಕ್ಷಣ ಏನಾದರೂ ಬೇಕು ಅಂತ ಕೇಳ್ತಾ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ ನಾನಿವತ್ತು ಪಾಪ್ಕಾರ್ನನ್ನು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡುವಂಥದ್ದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಇವತ್ತು ಪಾಪ್ಕಾರ್ನ ಮಾಡ್ತಾ ಇದ್ದೀನಿ. ನೀವು ಬರೀ ಎಣ್ಣೆಯಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಬೆಣ್ಣೆ ಹಾಕಿ ಕೂಡ ಮಾಡ್ಕೋಬೋದು. ಹಾಗೆ ತುಪ್ಪನೂ ಕೂಡ ನೀವಿಲ್ಲಿ ಬಳಕೆಯನ್ನು ಮಾಡ್ಬೋದು. ಸ್ವಲ್ಪ ಕಾದ ನಂತರ ನೀವಿಲ್ಲಿ ಪಾಪ್ಕಾರ್ನ್ ಅಂದರೆ ಗೋವಿನ ಜೋಳ ಸಿಗುತ್ತಲ್ವ ನಮಗೆ, ಶಾಪಲ್ಲಿ ತೊಗೊಂಡು ಬಂದಿದ್ದೆ. ಸೊ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದಕ್ಕೇ ನಾನು ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಅರಿಶಿನ, ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡರನ್ನು ನಾನಿಲ್ಲಿ ಹಾಕಿ ಒಂದ್ಸಾರಿ ನೀಟಾಗಿ ಈ ಥರ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ಕೆಲವೊಬ್ಬರು ಏನಪ್ಪ ಅಂತಂದರೆ ಯಾವಾಗ ಕಾರ್ನು ಮೇಲೆ ಬರಲಿಕ್ಕೆ ಶುರುವಾಗುತ್ತೋ ಆ ಟೈಮಲ್ಲೂ ಕೂಡ ಅದನ್ನು ಹಾಕ್ತಾರೆ. ನಾನು ಇವಾಗಲೇ ಹಾಕ್ಬಿಡ್ತೀನಿ. ಯಾಕೆ ಅಂತಂದರೆ ನೋಡಿ, ನೀವು ಈ ಥರ ಚಟ್ಪಟ್ ಅಂತ ಸಿಡಿಯೋ ಟೈಮಲ್ಲಿ ನಾವು ಅದನ್ನು ಹಾಕಲಿಕ್ಕೆ ಹೋದಾಗ ಅದು ನೀಟಾಗಿ ಮಿಕ್ಸಪ್ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡಿಬಿಡ್ತೀನಿ ಅಂದರೆ ಬಿಫೋರಲ್ಲೇ ಹಾಕಿಬಿಟ್ಟು ಸ್ವಲ್ಪ ಎಲ್ಲ ಕೈ ಆಡ್ಬಿಡ್ತೀನಿ. ಯಾವಾಗ ಆ ಕಾರ್ನೆಲ್ಲ ಒಂದೊಂದೇ ಸಿಡಲಿಕ್ಕೆ ಶುರುವಾಗುತ್ತೋ ಆವಾಗ ನಾನು ಪ್ಯಾನ್ನ ಕ್ಲೋಸ್ ಮಾಡಿಬಿಡ್ತೀನಿ. ಪಾಪ್ಕಾರ್ನ್ ಕೂಡ ರೆಡಿ ಆಯಿತು, ಮಕ್ಕಳು ಎದ್ದು ರೆಡಿಯಾಗಿ ಕೂಡ ಆಯಿತು. ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರು ಸೇರ್ಕೊಂಡ್ಬಿಟ್ಟು ನಮ್ಮ ಮನೆ ಹತ್ರ 5ರಿಂದ 10 ನಿಮಿಷದೊಳಗೆ ನಮಗೆ ಸಿಗುವಂತಹದ್ದು ಒಂದು ಗಾರ್ಡನ್ ಇದೆ, ಇಲ್ಲಿಗೆ ನಾವು ಬಂದಿದ್ದೀವಿ. ನೀವು ನೋಡ್ಬೋದು ಮಕ್ಕಳೆಲ್ಲ ಎಷ್ಟು ಹ್ಯಾಪಿಯಿಂದ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದ್ದಾರೆ ಅಂತ. ಅಲ್ಲಿ ಎಲ್ಲ ಜಾಸ್ತಿ ವಿಡಿಯೋಸ್ ನನಗೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇವಾಗ ಬೇಗನೆ ಕತ್ಲಾಗ್ತಾ ಇರೋದ್ರಿಂದ ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಕೂಡ ಸ್ವಲ್ಪ ಕಡಿಮೆ ಇದೆ, ಬೆಳಕು ಜಾಸ್ತಿ ಬೀಳ್ತಾ ಇರಲಿಲ್ಲ. ಹಾಗಾಗಿ ಮನೆಗೆ ಬಂದ ಮೇಲೆ ಅಗೇನ್ ನನ್ನ ವರ್ಕ್ ಶುರುವಾಯಿತು. ಮಗನಿಗೆ ಇಲ್ಲಿ ಪಾಂಡ ಮಾಸ್ಕನ್ನು ಮಾಡ್ಕೊಂಡು ಬರಲಿಕ್ಕೆ ಹೇಳಿದ್ದಾರೆ, ಮುಖವಾಡ ರೆಡಿ ಮಾಡಬೇಕಂತೆ. ಅದಕ್ಕೋಸ್ಕರ ನೋಡಿ, ನಾನು ಚಿಕ್ಕವಳಿದ್ದಾಗ ಈ ಥರದನ್ನೆಲ್ಲ ಯಾವುದನ್ನೂ ಮಾಡಿರಲಿಲ್ಲ. ಇವಾಗ ನನ್ನ ಮಗನಿಗೋಸ್ಕರ ಎಲ್ಲದನ್ನು ನಾನು ಕೂಡ ಕಲ್ತ್ಕೊಂಡು ಮಾಡ್ತಾ ಇದ್ದೀನಿ, ಪ್ರತಿಯೊಂದನ್ನು ಮಾಡ್ತೀನಿ. ಹಾಗೆಯೇ ನಾನು ಏನು ಮಾಡ್ತೀನಿ ಅಂತಂದರೆ ಎಲ್ಲದನ್ನು ನಾನೇ ಮಾಡೋದಿಲ್ಲ. ಆದಷ್ಟು ನನ್ನ ಮಗನನ್ನು ಇನ್ಕ್ಲೂಡ್ ಮಾಡ್ಕೊಂಡ್ಬಿಟ್ಟು ಅವನಿಂದನೇ ಎಲ್ಲದನ್ನು ನಾನು ಮಾಡಿಸ್ತೀನಿ. ಈ ಒಂದು ಟ್ರಿಕ್ಸ್ನ ನೀವು ಕೂಡ ಫಾಲೋ ಮಾಡಿ. ಎಲ್ಲದನ್ನು ನಾವೇ ಮಕ್ಕಳಿಗೆ ಮಾಡಿಕೊಡೋ ಅಂಥದ್ದಾಗ್ಬಿಡ್ತು ಅಂತಂದರೆ ಅವರು ನಮ್ಮ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ. ಅದ್ರ ಬದಲಾಗಿ ನಾವು ಅವ್ರ ಜೊತೆನೇ ಮಾಡಿಸ್ಕೋಬೇಕು. ಹಾಗೆಯೇ ಯಾವುದು ಟಫ್ ಅಂತ ಆಗುತ್ತೋ ಆ ಟೈಮಲ್ಲಿ ನಾವು ಹೆಲ್ಪನ್ನು ಈ ರೀತಿಯಾಗಿ ಮಾಡಬೇಕು. ಅವ್ರಿಗೆ ಬರೋದಿಲ್ಲ, ಅವರಿಗೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಳೋಕ್ಕಿಂತ ಮೊದಲು ನಾವು ಅವ್ರ ಹತ್ರ ಕಲಿಸ್ಬೇಕು ಅನ್ನೋದನ್ನು ನಾವು ಯೋಚನೆಯನ್ನು ಮಾಡಿಕೊಂಡು ಆದಷ್ಟು ಪ್ರಯತ್ನ ಪಡಬೇಕು. ಕೊನೆ ಪಕ್ಷದಲ್ಲಿ ಅವರಿಗೆ ಬರದೇ ಇದ್ದಾಗ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಲಿ. ಅವಾಗ ಅವರಿಗೂ ಇದು ನಾನು ಮಾಡಿದೆ, ನಾನು ಇದನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ, ನನಗೇನು ಬರುತ್ತೆ, ನನಗೇನು ಬರಲ್ಲ, ನಮ್ಮಮ್ಮ ನನಗೆ ಏನೆಲ್ಲ ಮಾಡಿಕೊಟ್ರು ಅನ್ನೋದು ಕೂಡ ಅವರಿಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ನಾನು ನನ್ನ ಮಗ ಇಬ್ಬರು ಸೇರಿ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾ ಇರ್ತೀವಿ. ಆದಷ್ಟು ಈಸಿಯಾಗಿರ್ತಕ್ಕಂಥ ಆ್ಯಕ್ಟಿವಿಟಿಗಳನ್ನು ನಾನು ನನ್ನ ಮಗನೊಂದಿಗೇ ಮಾಡಿಸ್ತೀನಿ. ಅವನಿಗೆ ಅದರಿಂದ ತುಂಬಾ ಹ್ಯಾಪಿ ಆಗಿಬಿಡ್ತಾನೆ ಅವನು, ಎಲ್ಲ ನಾನೇ ಮಾಡಿಬಿಟ್ಟೆ ಅಂತ ಹೇಳಂತಂದು. ಆ ರೀತಿಯಾಗಿರ್ತಕ್ಕಂತಹ ಒಂದು ಮನೋಭಾವನೆ ಅವರಲ್ಲಿ ಬೆಳಿಬೇಕು. ಹಾಗೆ ನಾವು ಅವರಿಗೆ ಆದಷ್ಟು ನಮ್ಮಿಂದ ಹೆಲ್ಪನ್ನು ಕೂಡ ನಾವು ಮಾಡಬೇಕು.
ಫ್ರೆಂಡ್ಸ್, ಹೀಗೆ ಇಬ್ಬರು ಮಕ್ಕಳೊಂದಿಗೆ ನನ್ನ ರೊಟೀನ್ ಲೈಫು ಡೈಲಿ ಒಂದಲ್ಲ ಒಂದು ರೀತಿಯಾಗಿ ಡಿಫ್ರೆಂಟಾಗಿ ಇರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಬಾಯ್ ಬಾಯ್.